ಅದು ಶ್ರೀಮಂತ ಕುಟುಂಬ. ಹೀಗಾಗಿ ಮಗನನ್ನ ಅಮೆರಿಕಾದಲ್ಲಿ ಓದಿಸಿದ್ರು. ಆದ್ರೆ ಕೆಲಸಕ್ಕೆ ಸೇರದ ಮಗ ಮನೆಯಲ್ಲೇ ಕುತ್ಕೊಂಡು ಹೆತ್ತವರ ಬಳಿ ಲಕ್ಷ ಲಕ್ಷ ಹಣ ಕೇಳ್ತಾ ಇದ್ದ. ಯಾವಾಗ ತಂದೆ ತಾಯಿ ಕೊಡಲ್ಲ ಅಂದ್ರೋ ಹೆತ್ತವರ ಹೆಣ ಉರುಳಿಸಿದ್ದಾನೆ.
ಮಗ ಫಾರಿನ್ ರಿಟರ್ನ್, ಅಪ್ಪ ಅಮ್ಮನ ಭೀಕರ ಮರ್ಡರ್. 4 ಲಕ್ಷ ಹಣಕ್ಕೆ ಪಟ್ಟು ಹರಿಸಿದ ತಂದೆ ತಾಯಿ ನೆತ್ತರು. ಮನೆಯಲ್ಲಿ ಶ್ರೀಮಂತಿಕೆ ತುಂಬಿ ತುಳುಕ್ತಿತ್ತು. ಅಪ್ಪ ಅಮ್ಮ ವೆಲ್ ಸೆಟಲ್ ಆಗಿದ್ರು. ಅಪ್ಪ ಮಾಜಿ ನೌಕಾಧಿಕಾರಿಯಾಗಿದ್ರೆ ತಾಯಿ ಡೆಂಟಲ್ ಡಾಕ್ಟರ್. ಸಹೋದರಿ ವಿದೇಶದಲ್ಲಿ ಕೆಲಸ ಮಾಡ್ತಿದ್ಲು. ಮಗ ಕೂಡ ಫಾರಿನ್ನಲ್ಲೇ ವಿದ್ಯಾಭ್ಯಾಸ ಮಾಡಿ ಬಂದಿದ್ದ. ಆದರೆ ಕೆಲಸ ಕಾರ್ಯ ಇಲ್ಲದೆ ಮನೆಯಲ್ಲೇ ಕೂತಿದ್ದವ ಹೆತ್ತವರ ಪಾಲಿಗೆ ಹೊರೆಯಾಗಿದ್ದ. ಹೀಗಾಗಿ ಅಪ್ಪ ಅಮ್ಮ ಸದಾ ಬೈತಿದ್ರು. 4 ಲಕ್ಷ ಹಣಕ್ಕೆ ಖ್ಯಾತೆ ತೆಗೆದಿದ್ದ ಮಗ ತಂದೆ ತಾಯಿ ಜೊತೆಗೆ ಜಗಳಕ್ಕೂ ನಿಂತಿದ್ದ. ಯಾವಾಗ ಕಾಸು ಕೊಡಲ್ಲ ಅಂದ್ರು ಜನ್ಮ ಕೊಟ್ಟವರು ಅಂತಾನೂ ನೋಡದೆ ರಕ್ತದ ಕೋಡಿ ಹರಿಸಿದ್ದಾನೆ. ಮನೆಯಲ್ಲದೆ ತಂದೆ ತಾಯಿಯ ಎದೆ ಬಗೆದಿದ್ದಾನೆ. ಇದು ಬೆಂಗಳೂರಿನ ಶ್ರೀಮಂತ ಕುಟುಂಬ. ಇಬ್ಬರು ಮುದ್ದಾದ ಮಕ್ಕಳು, ಒಂದು ಗಂಡು ಇನ್ನೊಂದು ಹೆಣ್ಣು. ಮಕ್ಕಳನ್ನ ವಿದೇಶದಲ್ಲಿ ಓದಿಸಬೇಕು ಅನ್ನೋದು ಹೆತ್ತವರ ಕನಸಾಗಿತ್ತು. ಹೀಗಾಗಿಯೇ ಅಮೆರಿಕಾದಲ್ಲಿ ವಿದ್ಯಾಭ್ಯಾಸ ಕೊಡಿಸಿದ್ರು. ಮಗಳು ಅಲ್ಲೇ ಕೆಲಸ ಗಿಟ್ಟಿಸಿಕೊಂಡಿದ್ದು ಒಂದೊಳ್ಳೆ ಹುದ್ದೆಯಲ್ಲಿದ್ದಾರೆ. ಆದ್ರೆ ರೋಹಿತ್ಗೆ ಮಾತ್ರ ಕೆಲಸ ಸಿಕ್ಕಿರ್ಲಿಲ್ಲ. ಸಾಫ್ಟ್ವೇರ್ ಇಂಜಿನಿಯರಿಂಗ್ ಓದಿದ್ರೂ ಸಹ ಸಂಬಳ ಬರೋ ನೌಕರಿ ಸಿಕ್ಕಿರ್ಲಿಲ್ಲ. ಹೀಗಾಗಿ ಬೆಂಗಳೂರಿಗೆ ಬಂದವ ಕೆಲಸ ಕಾರ್ಯ ಇಲ್ಲದೆ ಮನೆಯಲ್ಲೇ ಇರ್ತಿದ್ದ. ಇದು ಹೆತ್ತವರ ಸಿಟ್ಟಿಗೆ ಕಾರಣವಾಗಿತ್ತು. ಎಷ್ಟು ದಿನ ಅಂತ ಮನೆಯಲ್ಲೇ ಇರ್ತೀಯ, ಯಾವುದಾದ್ರೂ ಕೆಲಸಕ್ಕೆ ಹೋಗೋದಕ್ಕಾಗಲ್ವಾ ಅಂತ ಸಿಟ್ಟಲ್ಲಿ ಬೈತಿದ್ರು. ಬೆಂಗಳೂರಿನ HAL ಠಾಣಾ ವ್ಯಾಪ್ತಿಯ ವಿಜ್ಞಾನ ನಗರದ ಆದರ್ಶ ವಿಸ್ತಾ ವಿಲ್ಲಾದಲ್ಲದೆ ಇವರ ಫ್ಲಾಟ್ ಇರೋದು. ಅಪ್ಪ ಅಮ್ಮ ಮಗ ಮೂವರೇ ಇದ್ದ ಕುಟುಂಬ ಆಗಿದು. ಒಂದು ವರ್ಷದ ಹಿಂದೆ ಹಣಕಾಸಿನ ವಿಷಯಕ್ಕೆ ಜಗಳ ಮಾಡಿಕೊಂಡವ ಮನೆ ಬಿಟ್ಟು ಹೋಗಿದ್ದ. ಆದ್ರೆ ಎಷ್ಟು ದಿನ ಅಂತ ಕೈಯಲ್ಲಿ ಕಾಸಿಲ್ದೇ ಇರೋದಕ್ಕಾಗತ್ತೆ? ಹೀಗಾಗಿ 6 ತಿಂಗಳ ನಂತರ ಮತ್ತೆ ಮನೆಗೆ ಮರಳಿ ಬಂದಿದ್ದ. ಇದರ ನಡುವೆ 4 ಲಕ್ಷ ಹಣಕ್ಕೆ ಮತ್ತೆ ಸತಾಯಿಸೋದಕ್ಕೆ ಶುರು ಮಾಡಿದ್ದಾನೆ. ನನಗೆ ಹಣ ಬೇಕೇ ಬೇಕು ಅಂತ ಅಪ್ಪ ಅಮ್ಮನನ್ನ ಪೀಡಿಸ್ತಿದ್ದ. ಆದ್ರೆ ಹೆತ್ತವರು ಮಾತ್ರ ಬಿಡಿಗಾಸು ಕೊಟ್ಟಿರಲಿಲ್ಲ. ನಿನ್ನೆ ಕೂಡ ಇದೇ ವಿಷಯಕ್ಕೆ ಗಲಾಟೆ ಶುರುವಾಗಿದೆ. ಮಾತಿಗೆ ಮಾತು ಬೆಳೀತಿದ್ದಂತೆ ಸಿಟ್ಟಿಗೆದ್ದವ ಕಿಚನ್ನಲ್ಲಿದ್ದ ಚಾಕು ತಂದು ಅಪ್ಪನಿಗೆ ಮನಬಂದಂತೆ ಚುಚ್ಚಿದ್ದಾನೆ. ನಂತರ ತಾಯಿಯ ಕುತ್ತಿಗೆಯನ್ನು ಸೀಳಿ ಹಾಕಿದ್ದ. ರಕ್ತದ ಮಡುವಲ್ಲಿ ಒದ್ದಾಡ್ತಿದ್ದವರನ್ನು ಸ್ಥಳೀಯರೇ ಆಸ್ಪತ್ರೆಗೆ ಸೇರಿಸಿದ್ರು. ಆದ್ರೆ ಚಿಕಿತ್ಸೆ ಫಲಿಸದೆ ಇಬ್ಬರು ಉಸಿರು ಚೆಲ್ಲಿದ್ದಾರೆ.
ನಮ್ಮ ವೈಟ್ಫೀಲ್ಡ್ ಡಿವಿಷನಲ್ಲಿರುವಂಥ HAL police station ಲಿಮಿಟ್ಸ್ನಲ್ಲಿ ನಿನ್ನೆ early morning 6:30 to 12 o'clock ಮಧ್ಯದಲ್ಲಿ ಒಂದು ಪೇರೆಂಟ್ಸ್ಗಳಿಗೆ, ಅಂದರೆ ಪೇರೆಂಟ್ಸ್, ಏಜ್ಡ್ ಪೇರೆಂಟ್ಸ್ಗಳಿಗೆ ತನ್ನ ಮಗನೇ ಸ್ಟಾಬ್ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಬರುತ್ತೆ. ಇಮಿಡಿಯೇಟ್ಲಿ ಸ್ಪಾಟ್ಗೆ ನಮ್ಮ ಪೊಲೀಸ್ ಅವರು ವಿಸಿಟ್ ಮಾಡ್ತಾರೆ. ಆ್ಯಂಡ್ ಇದೇ ಟೈಮ್ನಲ್ಲಿ ಪ್ಯಾರಲಲ್ ಆಗಿ ಅವರು ನೈಬರ್ಸ್ ಯಾರು ಇದ್ದಾರೆ, ಡಾಕ್ಟರ್ ಒಬ್ಬರು, ಅವ್ರನ್ನ ಇಬ್ಬರನ್ನು ಹಾಸ್ಪಿಟಲ್ಗೆ ಶಿಫ್ಟ್ ಮಾಡ್ತಾರೆ, ಮಣಿಪಾಲ ಹಾಸ್ಪಿಟಲ್ಗೆ. ಮರ್ಡರ್ ಕೇಸು ನಾವು HAL police ಸ್ಟೇಷನಲ್ಲಿ ರಿಜಿಸ್ಟರ್ ಮಾಡಿದ್ದೀವಿ ಈಗಾಗಲೇ. ಆ್ಯಂಡ್ ನಿನ್ನೆನೇ ನಾವು ಅವರು ಯಾರು ಮಗ ಇದ್ದಾರೆ ಅವ್ರನ್ನ ಇದರಲ್ಲಿ ಅಪ್ರಹೆಂಡ್ ಮಾಡಿ ಕಸ್ಟಡಿಗೆ ತಗೊಂಡಿದ್ದೀವಿ.
ಮಗಳು ವಿದೇಶದಲ್ಲಿರೋದ್ರಿಂದ ಇನ್ನೂ ಮರಣೋತ್ತರ ಪರೀಕ್ಷೆ ನಡೆದಿಲ್ಲ. ಹೀಗಾಗಿ ಮೃತದೇಹವನ್ನ ಬೌರಿಂಗ್ ಆಸ್ಪತ್ರೆಗೆ ರವಾನಿಸಲಾಗಿದೆ. ಒಟ್ನಲ್ಲಿ ಹಣದ ಆಸೆಗೆ ಬಿದ್ದವ ಹೆತ್ತವರ ಹೆಣ ಉರುಳಿಸಿದ್ದು ಮಾತ್ರ ದುರಂತ. Madesh, crime bureau, News18, Bengaluru.
ಪಿಜಿಯಲ್ಲಿದ್ದ ಹೆಣ್ಮಗಳು ಇದ್ದಕ್ಕಿದ್ದಂತೆ ಕಣ್ಮರೆಯಾಗಿದ್ಲು. ಹೆತ್ತವರ ಸಂಪರ್ಕಕ್ಕೂ ಸಿಗದಂತಾದವಳು ಮುಸ್ಲಿಂ ಹುಡುಗನ ಜೊತೆ ಮದುವೆ ಆಗಿದ್ಲು. ಯಾವಾಗ ಇದು ದೊಡ್ಡ ಸುದ್ದಿಯಾಯ್ತೋ ಲವ್ ಜಿಹಾದ್ ಬೆಂಕಿ ಹೊತ್ಕೊಂಡಿದೆ.
ಹಿಂದೂ ಹುಡುಗಿ ಜೊತೆ ಮುಸ್ಲಿಂ ಹುಡುಗನ ಮದುವೆ, ಮನೆ ಬಿಟ್ಟ ಮಗಳು, ಹೊತ್ತಿದ ಲವ್ ಜಿಹಾದ್ ಕಿಚ್ಚು. ಮಂಗಳೂರಲ್ಲಿ ಮತ್ತೆ ಲವ್ ಜಿಹಾದ್ ಗಾಳಿ ಜೋರಾಗಿ ಬೀಸೋದಕ್ಕೆ ಶುರುವಾಗಿದೆ. ಹಿಂದೂ ಯುವತಿ ವೈಶಾಲಿ ಮನೆ ಬಿಟ್ಟ ಬೆನ್ನಲ್ಲೇ ಹಿಂದೂ ಮುಖಂಡರು ಕೆರಳಿ ಕೆಂಡವಾಗಿದ್ದಾರೆ. ಇದೊಂದು ಲವ್ ಜಿಹಾದ್, ಇದರ ಹಿಂದೆ ದೊಡ್ಡ ಹುನ್ನಾರವೇ ಇದೆ ಅಂತ ಹಿಂದೂ ಮುಖಂಡರ ಜೊತೆ ಹೆತ್ತವರು ಕೂಡ ನಿಗಿ ನಿಗಿ ಕೆಂಡಾಕಾರ್ತಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿನ್ನೆಯಿಂದ ಈ ಹೆಣ್ಣು ಮಗಳದ್ದೇ ಸುದ್ದಿ. ಕದ್ದು ಮುಚ್ಚಿ ಮದುವೆ ಆಗಿದ್ದಾಳೆ ಅನ್ನೋದು ಗೊತ್ತಾಗ್ತಿದ್ದಂತೆ ರಾಜಕೀಯ ಕಿಚ್ಚು ಹೊತ್ತಿಕೊಂಡಿದೆ. ಈಕೆ ಹೆಸರು ವೈಶಾಲಿ ಅಂತ. ಕಾಸರಗೋಡು ಮೂಲದ ಹೆಣ್ಣು ಮಗಳು ಮಂಗಳೂರಿನ ಹೊರವಲಯದ ಸೂರತ್ಕಲ್ ಪಿಜಿಯೊಂದರಲ್ಲಿ ಉಳಿದುಕೊಂಡಿದ್ಲು. ಇದೇ ಸೂರತ್ಕಲ್ನ ಜ್ಯುವೆಲರಿ ಶಾಪ್ನಲ್ಲಿ ಮುಸ್ಲಿಂ ಯುವಕ ಮೆದ್ಲಾಜ್ ಕೆಲಸ ಮಾಡ್ತಿದ್ದ. ಅದ್ಹೇಗೆ ಇವರಿಬ್ಬರ ಮಧ್ಯೆ ಪ್ರೀತಿ ಶುರುವಾಯ್ತೋ ಗೊತ್ತಿಲ್ಲ. ಒಬ್ಬರನ್ನೊಬ್ಬರು ಬಿಟ್ಟಿರೋದಕ್ಕಾಗಲ್ಲ ಅನ್ನೋ ಹಂತಕ್ಕೆ ಬರ್ತಿದ್ದಂತೆ ಮನೆ ಬಿಟ್ಟು ಹೋಗಿದ್ದಾರೆ. ಈ ವಿಷಯ ಹಿಂದೂ ಸಂಘಟನೆಯವರಿಗೆ ಗೊತ್ತಾಗ್ತಿದ್ದಂತೆ ಲವ್ ಜಿಹಾದ್ ಬೆಂಕಿ ಹೊತ್ತಿಕೊಂಡಿದೆ. ಹಿಂದೂ ಜಾಗರಣ ವೇದಿಕೆ ಕೆರಳಿ ಕೆಂಡವಾಗಿದ್ದು ಸೂರತ್ಕಲ್ನ ಪಿಜಿಗಳು ಡ್ರಗ್ಸ್ ಅಡ್ಡೆಗಳಾಗಿವೆ. ಮೆದ್ಲಾಜ್ ಕೆಲಸ ಮಾಡ್ತಿದ್ದ ಚಿನ್ನದ ಅಂಗಡಿಗೆ ಎಸ್ಡಿಪಿಐ ಮುಖಂಡನೇ ಮಾಲೀಕ. ಹೀಗಾಗಿ ನಮ್ಮ ಹುಡುಗಿಯ ತಲೆ ಕೆಡಿಸಿ ಮದುವೆ ಮಾಡಿಸಿದ್ದಾರೆ. ಇದರಲ್ಲಿ ಎಸ್ಡಿಪಿಐ ಮುಖಂಡನ ಕುಮ್ಮಕ್ಕಿದ್ದು ಇದೊಂದು ಲವ್ ಜಿಹಾದ್ ಅಂತ ಕಿಡಿಕಾರಿದ್ದಾರೆ.
ಒಂದು ಮತಾಂತರ ಲವ್ ಜಿಹಾದ್, ಮತ್ತೊಂದು ಗೋಹತ್ಯೆ. ಈ ಮೂರಿನ ವ್ಯವಸ್ಥೆಯಲ್ಲಿ ವ್ಯವಸ್ಥಿತವಾದಂತಹ ಇದು ಸರಿಯಾದಂಥ ರೀತಿಯಲ್ಲಿ ತನಿಖೆಯಾಗಿ ಅವರ ಮೇಲೆ ಆಗ್ತಾ ಇದೆ. ಡ್ರಗ್ಸ್ನ ಇದ್ದರೆ ತನಿಖೆ ಆಗ್ತಾ ಇದೆ. ಅದನ್ನು ಇನ್ನಷ್ಟು ತೀವ್ರಗೊಳಿಸಬೇಕು ಅಂತ ನಮ್ಮ ಆಗ್ರಹ. ಎತ್ತವರ ಜೊತೆ ಸೇರಬೇಕು, ವೈಶಾಲಿ ಇವರ ಜೊತೆ ಬರಬೇಕು, ಇವರ ಜೊತೆ ಸೇರಬೇಕು ಎನ್ನುವ ದೃಷ್ಟಿಯ ಅಡಿಯಲ್ಲಿ ಏನೆಲ್ಲ ಪ್ರಯತ್ನವನ್ನು ಮಾಡಬೇಕು, ನಾವು ಒಂದು ಸಂಘಟನೆಯಾಗಿ ಒಂದು ಸಮಾಜವಾಗಿ ಆ ಪ್ರಯತ್ನವನ್ನು ನಾವು ಮಾಡಿಯೇ ಮಾಡ್ತೇವೆ.
ಇನ್ನು ವೈಶಾಲಿ ಕುಟುಂಬಸ್ಥರು ಮಗಳು ಉಳ್ಕೊಂಡಿದ್ದ ಪಿಜಿ ಮೇಲೆಯೇ ಹತ್ತಾರು ಆರೋಪ ಮಾಡಿದ್ದಾರೆ. ಈ ಪಿಜಿಯಿಂದ ಹುಡುಗ ಹುಡುಗಿ ಒಟ್ಟಿಗೆ ಬರೋದನ್ನ ನನ್ನ ಕಣ್ಣಾರೆ ಕಂಡಿದ್ದೇನೆ ಅಂತ ವೈಶಾಲಿ ತಾಯಿ ಕಿಡಿಕಾರ್ತಿದ್ದಾರೆ. ಈ ಬಗ್ಗೆ ಪಿಜಿಯವರನ್ನ ಪ್ರಶ್ನೆ ಮಾಡಿದ್ರೆ ಇದು ನಮ್ಮ ಪಿಜಿ, ಅದೆಲ್ಲ ನಿಮಗ್ಯಾಕೆ ಅಂತಿದ್ದಾರಂತೆ.
ಇಬ್ಬರು ಹುಡುಗಿಯರು ಮತ್ತು ಒಂದು ಹುಡುಗ ಇದ್ದ ಅಲ್ಲಿ. ಆಗ ನಾವು ಕೇಳುವಾಗ ಅವರು ಹೇಳಿದ್ರು, ನಮ್ಮ ಕ್ಯಾರೆಕ್ಟರ್ ನಮ್ಮ ಇಷ್ಟ ಅಲ್ಲ, ನೀವು ಯಾರು ಕೇಳಲಿಕ್ಕೆ ಅದನ್ನು ಅಂತ. ನಮಗೆ ಅಲ್ಲಿ ಆಗ ನಾನು ನೋಡಿದಾಗ ಎರಡು ಹಿಂದೂ ಹುಡುಗಿಯರು ಮಾತ್ರ, ಒಬ್ಬ ಮುಸ್ಲಿಂ ಹುಡುಗಿ ಕೂಡ ಇದ್ದಾರೆ ಅವರ ರೂಮಿನಲ್ಲಿ.
ಒಟ್ನಲ್ಲಿ ಮಗಳನ್ನ ಕಳೆದುಕೊಂಡ ಹೆತ್ತವರು ಕಣ್ಣೀರಿಡುತ್ತಿದ್ದು, ಮಗಳು ಮಾತ್ರ ಇವರ ಕಡೆ ಕಣ್ಣೆತ್ತಿ ನೋಡಿಲ್ಲ. ಹೀಗಾಗಿ ದಿಕ್ಕು ಕಾಣದಂತಾದ ಕುಟುಂಬ ನಮಗೆ ನಮ್ಮ ಮಗಳು ಬೇಕು ಅಂತ ಕಾನೂನು ಹೋರಾಟಕ್ಕೆ ಮುಂದಾಗಿದ್ದಾರೆ. ಕಿಶನ್ ಶೆಟ್ಟಿ, News18, Mangaluru.
ಅದು ಹೇಳ್ಕೊಳ್ಳೋದಕ್ಕೆ ಸರ್ಕಾರಿ ಹಾಸ್ಟೆಲ್, ಆದ್ರೆ ಅಲ್ಲಿರುವಂತಹ ಹೆಣ್ಮಕ್ಕಳು ನಿತ್ಯವೂ ನರಕ ಅನುಭವಿಸ್ತಿದ್ದಾರೆ. ಯಾಕಂದ್ರೆ ಭೂತ ಬಂಗಲೆಯಂತಿರುವಂತಹ ಕಟ್ಟಡದಲ್ಲಿ ಯಾವ ಕ್ಷಣದಲ್ಲಿ ಏನಾಗುತ್ತೋ ಅನ್ನುವಂತಹ ಆತಂಕ ಕಾಡ್ತಿದೆ.
ಪಾಳು ಬಿದ್ದ ಕಟ್ಟಡ, ವಿದ್ಯಾರ್ಥಿನಿಯರಿಗೆ ನಿತ್ಯ ನರಕ. ಬಿರುಕು ಬಿಟ್ಟ ಗೋಡೆ, ಬಲಿಗಾಗಿ ಕಾಯ್ತಿದೆ ವಿದ್ಯುತ್ ವೈರ್. ಇಲ್ಲಿನ ಚಿತ್ರಣ ನೋಡ್ತಾ ಇದ್ರೆ ಇದೇನ್ ವಸತಿ ನಿಲಯವೋ ಅಥವಾ ಭೂತ ಬಂಗಲೆಯೋ ಅನ್ನೋ ಅನುಮಾನ ಕಾಡೋದಕ್ಕೆ ಶುರುವಾಗುತ್ತೆ. ಯಾಕಂದ್ರೆ ಬಿರುಕು ಬಿಟ್ಟ ಗೋಡೆ, ಕಿತ್ತು ಬೀಳ್ತಿರೋ ಮೇಲ್ಛಾವಣಿ, ಒಂದ್ ಕಡೆ ಕಿಟಕಿ ಇದ್ರೆ ಇನ್ನೊಂದ್ ಕಡೆ ಕಿಟಕಿ ಇಲ್ಲ. ನೆಲದ ಮೇಲೆ ಹೆಜ್ಜೆ ಇಡೋದಕ್ಕೂ ಕಷ್ಟ ಪಡ್ಬೇಕು. ಇದು ಬಡವರ ಮಕ್ಕಳು ಓದೋ ಹಾಸ್ಟೆಲ್ನ ದುಸ್ಥಿತಿ. ಆಗ್ಲೋ ಈಗ್ಲೋ ಅನ್ನುವಂತಿರೋ ವಸತಿ ನಿಲಯದಲ್ಲಿ ಮಕ್ಕಳು ಪ್ರಾಣ ಕೈಯಲ್ಲಿ ಹಿಡ್ಕೊಂಡು ದಿನ ದೂಡ್ತಿದ್ದಾರೆ. ಸರ್ಕಾರಿ ಶಾಲೆಯಲ್ಲಿ ಓದೋ ಮಕ್ಕಳು ಅಂದ್ರೆ ಯಾರಿಗೂ ಕೇರೆ ಇಲ್ಲ ಬಿಡಿ. ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋ ಮನಸ್ಥಿತಿಯ ಅಧಿಕಾರಿಗಳೇ ಜಾಸ್ತಿ. ನಮ್ಮನ್ನಾಳೋ ಜನಪ್ರತಿನಿಧಿಗಳಿಗೂ ಇವರ ಬಗ್ಗೆ ಕಾಳಜಿ ಇಲ್ಲ. ಇದರ ಪ್ರತಿಫಲವೇ ಇಂಥ ನರಕ ಸದೃಶಿಗಳು. ಇದು ಬೀದರ್ ಜಿಲ್ಲೆಯ ಚಿಟಗುಪ್ಪ ಪಟ್ಟಣದ ಹೃದಯ ಭಾಗದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮೆಟ್ರಿಕ್ ಪೂರ್ವ ಬಾಲಕಿಯರ ವಸತಿ ನಿಲಯ. ಇಲ್ಲಿ 6ನೇ ತರಗತಿಯಿಂದ 10ನೇ ತರಗತಿವರೆಗೂ ಒಟ್ಟು 40 ಮಕ್ಕಳು ವಾಸವಾಗಿದ್ದಾರೆ. ಇವರ ಬಗ್ಗೆ ಯಾರೊಬ್ಬರಿಗೂ ಕಿಂಚಿತ್ತೂ ಕಾಳಜಿ ಇದ್ದಂತಿಲ್ಲ. ಹಾಸ್ಟೆಲ್ ಮೇಲ್ಛಾವಣಿ ಕಿತ್ ಹೋಗಿದೆ. ವಿದ್ಯುತ್ ವೈರ್ಗಳೆಲ್ಲವೂ ನೇತಾಡ್ತಿವೆ. ಅಡುಗೆ ಮನೆಯಲ್ಲಿ ಇಲಿಗಳದ್ದೇ ದರ್ಬಾರ್. ಗೋಡೆಗಳೆಲ್ಲವೂ ಬಿರುಕು ಬಿಟ್ಟಿದ್ದು ಇಡೀ ಕಟ್ಟಡವೇ ಶಿಥಿಲಾವಸ್ಥೆಗೆ ಬಂದು ನಿಂತಿದೆ. ಸರಿಯಾಗಿ ಕಿಟಕಿ ಬಾಗಿಲುಗಳು ಕೂಡ ಇಲ್ಲ. ನೆಲಕ್ಕೆ ಹಾಕಿರೋ ಕಲ್ಲುಗಳೆಲ್ಲವೂ ಕಿತ್ತು ಬಂದಿದ್ದು ಮಕ್ಕಳು ಹೆಜ್ಜೆ ಇಡೋದಕ್ಕೂ ಪರದಾಡ್ತಿದ್ದಾರೆ.
ಒಂದು ಭೂತ್ ಬಂಗ್ಲಾ ಆಗ್ಯದ. ಇಂಥದ್ರಲ್ಲಿ ಮಕ್ಕಳು ನಮ್ದು 50ರಿಂದ 60 ಮಕ್ಕಳು ನಮ್ದೆಲ್ಲ ಬದುಕ್ಲತ್ತಾರ, ಆನಂತರ ಹಾಸ್ಟೆಲ್ದಾಗ ಇರ್ಲತ್ತಾರ. ಇಂಥ ಹಾಸ್ಟೆಲ್ ಇವತ್ತು ಅಧಿಕಾರಿಗಳು ದುನಿಯಾದ ಅದಕ್ಕೆ ಅನಂತರ ವೆಚ್ಚಗಳು ಬರ್ತಾ, ಅನುದಾನ ಬರ್ತದ. ಅಂತ ಅನುದಾನ ಬಂದ್ರು ಕೂಡ ಅದಕ್ಕೆ ಏನ್ ಸರಿ ಮಾಡ್ತಾ ಇಲ್ಲ. ಇಂಥ ಮಕ್ಕಳು ನಮ್ಗೆ ದಿನ ಅಲ್ಲಿ ದೇವ್ ಕಾಣದ ಅದು ಕಾಣದ ಅಂತ ಅನ್ಸ್ಲತ್ತಾರ. ಈ ರೀತಿ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರ?
ಇದು ಹೆಸರಿಗಷ್ಟೇ ಹಾಸ್ಟೆಲ್. ಇಲ್ಲಿರೋರು ನಿತ್ಯವೂ ಜೀವ ಕೈಯಲ್ಲಿ ಹಿಡ್ಕೊಂಡು ದಿನ ಕಳೀತಿದ್ದಾರೆ. ಚೆನ್ನಾಗಿ ಓದ್ಬೇಕು, ಒಂದೊಳ್ಳೆ ಹುದ್ದೆಗೆ ಏರ್ಬೇಕು ಅಂತ ಅಪ್ಪ ಅಮ್ಮನನ್ನ ಬಿಟ್ಟು ಇಲ್ಲಿ ಉಳ್ಕೊಂಡಿದ್ದಾರೆ. ಕಾಸು ಕೊಟ್ಟು ಓದಿಸೋದಕ್ಕಂತೂ ಆಗೋದಿಲ್ಲ. ಸರ್ಕಾರದ ಆಸರೆ ಪಡೆಯೋಣ ಅಂದ್ರೆ ಪರಿಸ್ಥಿತಿ ಹೀಗಿದೆ. ಹೀಗಾಗಿನೇ ಇಲ್ಲಿನ ಮಕ್ಕಳ ಧ್ವನಿಯಾಗಿ News18 Kannada ವರದಿಯನ್ನ ಪ್ರಸಾರ ಮಾಡಿದೆ. ಹಾಸ್ಟೆಲ್ನ ವಸ್ತುಸ್ಥಿತಿ ಬಗ್ಗೆ ನಿಮ್ಮ News18 Kannada reality check ನಡೆಸಿದ್ದು, ಸಮಸ್ಯೆಗಳ ಸರಮಾಲೆಯೇ ಕಣ್ಮುಂದೆ ಬಂದಿದೆ. ಈ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಅಧಿಕಾರಿಗಳು ಹಾರಿಕೆಯ ಉತ್ತರವನ್ನ ಕೊಡ್ತಿದ್ದಾರೆ.
ಅಲ್ಲಿ ಅಡಿಗೆ ಮನೆಗೆ ಇವ್ರು ಬಾಂಡೆ ತೊಳೆ ನೈಟ್ ವಾಚ್ ಮಾಡಿ ಬಾಂಡೆ ತೊಳೆಕತ್ರ ಅದು ಗಿಡ ಹಿಂಗೆ ಅಲ್ಲಾಡ್ಯಾವ್ರಿ ಸರ್. ಗಿಡ ಅಲ್ಲಾಡಿದ್ರೆ ಅದು ದೆವ್ವ ಬಂದ ದೆವ್ವ ಬಂದ ಚೀರಾಡ್ಯಾರ ಸರ್.
ನಿನ್ನೆ ನಮ್ಮ ಇರ್ತಕ್ಕಂಥ ನಮ್ಮ ವಾರ್ಡನ್ ಹೇಳಿದ್ದೀನಿ, ಆಮೇಲೆ ಕೆಲವೊಂದು ಲೇಬರ್ಸ್ ಕರ್ಕೊಂಡು ನಾನು ಮಾತಾಡಿದ್ದೀನಿ. ಅದಕ್ಕೆ ಇಮಿಡಿಯೇಟ್ ಏನು ತಕ್ಷಣವಾಗಿ ಅಲ್ಲಿ ಇರ್ಲಕ್ಕೆ ಏನು ವ್ಯವಸ್ಥೆ ಬೇಕು, ಯಾಕಂದ್ರೆ ಬಿಲ್ಡಿಂಗ್ ಶಿಫ್ಟ್ ಆಗೋವರೆಗಾದರೂ ನಾನಪ್ಪ ಆಲ್ರೆಡಿ ವರ್ಕ್ ಸ್ಟಾರ್ಟ್ ಮಾಡ್ತೀನಿ ಮೇಡಮ್, ನಮ್ಮ ಲೇಬರ್ ಜನಗಳನ್ನ ಕರೆದು.
ಬಡವರ ಮಕ್ಕಳ ಉದ್ಧಾರಕ್ಕಾಗಿ ಸರ್ಕಾರ ಕೋಟಿ ಕೋಟಿ ಸುರಿಯತ್ತೆ. ಆದ್ರೆ ಅದೆಲ್ಲಿ ಹೋಗುತ್ತೋ ದೇವ್ರೇ ಬಲ್ಲ. ಒಟ್ನಲ್ಲಿ ಅಧಿಕಾರಿಗಳ ಚೆಲ್ಲಾಟಕ್ಕೆ ಮಕ್ಕಳು ನರಕ ಅನುಭವಿಸ್ತಿರೋದು ಮಾತ್ರ ಸತ್ಯ. Durgappa Hosamani, News18 Bidar.
BJP ಶಾಸಕ ಭೈರತಿ ಬಸವರಾಜ್ ಪೊಲೀಸರ ವಶಕ್ಕೆ. ರೌಡಿ ಶೀಟರ್ ಬಿಕ್ಲು ಶಿವ ಕೊಲೆ ಕೇಸಲ್ಲಿ ಭೈರತಿ ಬಸವರಾಜ್ನನ್ನ ವಶಕ್ಕೆ ಪಡೆಯಲಾಗಿದೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದು ಭೈರತಿ ಬಸವರಾಜ್ ಇಳೀತಾ ಇದ್ದಂತೆ ಸಿಐಡಿ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಸಿಐಡಿ ಕಚೇರಿಗೆ ರವಾನೆ ಮಾಡಲಾಗಿದೆ. ಗುಜರಾತ್ನಲ್ಲಿ ತಲೆಮರೆಸಿಕೊಂಡಿದ್ದಂತಹ ಭೈರತಿ ಬಸವರಾಜ್ ಸುಪ್ರೀಂ ಕೋರ್ಟ್ನಲ್ಲಿ ಜಾಮೀನು ಅರ್ಜಿ ವಜಾ ಆಗ್ತಾ ಇದ್ದಂತೆ ಸಿಐಡಿ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಸಿಐಡಿ ಕಚೇರಿಯಲ್ಲೇ ವಿಚಾರಣೆ ನಡೆಸಿ ಬಳಿಕ ಮೆಡಿಕಲ್ ಟೆಸ್ಟ್ ಮಾಡಿಸಲಾಗುತ್ತೆ. ನೋಡಿ, ವಿಜುವಲ್ಸ್ ಅಲ್ಲಿ ಗಮನಿಸ್ತಾ ಇದ್ದೀವಿ. ಕೆಂಪೇಗೌಡ ಏರ್ಪೋರ್ಟ್ನಿಂದ 6:40 ಏರ್ಪೋರ್ಟ್ನಲ್ಲಿ ಬಂದು ಫ್ಲೈಟ್ನಲ್ಲಿ ಇಳಿತಾ ಇದ್ದಂತೆ ಸ್ಥಳೀಯ ಪೊಲೀಸರು ಮತ್ತು ಸಿಐಡಿ ಅಧಿಕಾರಿಗಳು ಭೈರತಿ ಬಸವರಾಜನನ್ನ ವಶಕ್ಕೆ ಪಡೆದು ಸಿಐಡಿ ಕಚೇರಿಗೆ ಕರ್ಕೊಂಡು ಹೋಗ್ತಿದ್ದಾರೆ. ನಂತರ ಸಿಐಡಿ ಕಚೇರಿಯಲ್ಲಿ ವಿಚಾರಣೆಯನ್ನ ನಡೆಸಿ ಬಳಿಕ ಮೆಡಿಕಲ್ ಟೆಸ್ಟ್ ಮಾಡಿಸಲಾಗುತ್ತೆ. ಬಿಕ್ಲು ಶಿವ ಕೊಲೆ ಕೇಸಲ್ಲಿ ಭೈರತಿ ಬಸವರಾಜ್ ಹೈಕೋರ್ಟ್ಗೆ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಅಲ್ಲೂ ಕೂಡ ವಜಾ ಆಗಿತ್ತು. ನಂತರ ಸುಪ್ರೀಂ ಕೋರ್ಟ್ ವಿಚಾರಣೆಯನ್ನೇ ನಡೆಸುತ್ತೆ, ಅಂದ್ರೆ ವಾದ ಪ್ರತಿವಾದವನ್ನ ಕೂಡ ಆಲಿಸ್ಲಿಲ್ಲ. ಕೆಳಮಟ್ಟದ ನ್ಯಾಯ ವ್ಯವಸ್ಥೆಯಲ್ಲೇ ನೀವು ವಿಚಾರಣೆ ಮಾಡ್ಕೊಳ್ಳಿ ಅಂತ ಹೇಳಿ ವಜಾಗೊಳಿಸಿತ್ತು. ಈ ಹಿನ್ನೆಲೆಯಲ್ಲಿ ಈಗ ಭೈರತಿ ಬಸವರಾಜ್ನನ್ನ ವಶಕ್ಕೆ ಪಡೆದಿದ್ದಾರೆ. ಇನ್ನು ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು. ಮುನಿರಾಜು, ಭೈರತಿ ಬಸವರಾಜ್ನನ್ನ ಎಷ್ಟು ಗಂಟೆಗೆ ಅರೆಸ್ಟ್ ಮಾಡಿದ್ರು? ಸಿಐಡಿ ತನಿಖೆ ನೆಕ್ಸ್ಟ್ ಪ್ರಕ್ರಿಯೆ ಯಾವ ರೀತಿ ನಡೆಯುತ್ತೆ?
ಧನುಷ್, ಈಗಾಗಲೇ ಏನು ಶಾಸಕ ಬೈರತಿ ಬಸವರಾಜ್ ಅವರನ್ನ ಸಿಐಡಿ ಅಧಿಕಾರಿಗಳು ಏರ್ಪೋರ್ಟ್ ನಲ್ಲೇ ವಶಕ್ಕೆ ಪಡೆದಿದ್ದಾರೆ. ಮತ್ತೆ ಅವರನ್ನ ಈಗ ಬೆಂಗಳೂರಿನ ಸಿಐಡಿ ಕಚೇರಿಗೆ ಕರ್ಕೊಂಡು ಬರುವಂತ ಕೆಲಸ ಕೂಡ ಈಗಾಗಲೇ ನಡೀತಾ ಇರೋದು. ಏನು ದೇವನಹಳ್ಳಿ ಉಪವಿಭಾಗದ ಎಸಿಪಿ ಹರ್ಷ ಅವರ ನೇತೃತ್ವದಲ್ಲಿ ಅವರನ್ನ ಏರ್ಪೋರ್ಟ್ ನ ಟರ್ಮಿನಲ್ 1ರಲ್ಲಿ ವಶಕ್ಕೆ ಪಡೆದಿರೋದು. ಅವರು ಈ ಒಂದು ಕೊಲೆ ಪ್ರಕರಣದಲ್ಲಿ A5 ಆರೋಪಿ ಆಗಿದ್ರು. ಏನು ಅವ್ರು ಸಲ್ಲಿಕೆ ಮಾಡಿದಂತ ಒಂದು ನಿರೀಕ್ಷಣಾ ಜಾಮೀನು ಅರ್ಜಿ ಏನಿದೆ ಅದು ಇವತ್ತು ಸುಪ್ರೀಂ ಕೋರ್ಟ್ ನಲ್ಲಿ ಕೂಡ ವಜಾ ಆಗಿತ್ತು. ಆ ಬಳಿಕ ಅವರನ್ನ ಪತ್ತೆ ಮಾಡಬೇಕು ಅಂತ ಹೇಳಿ ಸಿಐಡಿ ಅಧಿಕಾರಿಗಳು ವಿಶೇಷ ತಂಡವನ್ನ ರಚನೆ ಮಾಡಿ ಒಂದು ಹುಡುಕಾಟವನ್ನು ಕೂಡ ಮಾಡಿದ್ರು. ಆದ್ರೆ ಜಾಮೀನು ಅರ್ಜಿ ವಜಾ ಆದ ಬಳಿಕ ಕೂಡ ಅವರೇ ಏನು ನೇರವಾಗಿ ಈಗ ಬೆಂಗಳೂರಿಗೆ ಬರೋದಾಗಿ ಒಂದು ಮಾಹಿತಿಯನ್ನು ಕೂಡ ಕೊಡ್ತಾರೆ. ನಂತರ ಸಿಐಡಿ ಅಧಿಕಾರಿಗಳ ಒಂದು ತಂಡ ಏರ್ಪೋರ್ಟ್ ನಲ್ಲಿ ಮಧ್ಯಾಹ್ನವೇ ಒಂದು ಬೀಡು ಬಿಟ್ಟು ಅವ್ರು ಬರುವಿಕೆಗೋಸ್ಕರ ಕಾಯ್ತಾ ಇರ್ತಾರೆ. ಈ ಒಂದು ಸಂದರ್ಭದಲ್ಲಿ ಸಂಜೆ 6:40 ವಿಮಾನದಲ್ಲಿ ಅವರು ಅಹಮದಾಬಾದ್ ನಿಂದ ಬೆಂಗಳೂರಿಗೆ ಆಗಮಿಸಿದಾಗ ಅವರನ್ನ ಕೂಡಲೇ ತಮ್ಮ ವಶಕ್ಕೆ ಪಡೆದೀಗ ಸಿಐಡಿ ಕಚೇರಿಗೆ ಕರ್ಕೊಂಡು ಬರುವಂತ ಕೆಲಸ ಕೂಡ ಆಗ್ತಾ ಇದೆ. ಸಿಐಡಿ ಕಚೇರಿಗೆ ಬಂದ ಬಳಿಕ ಈ ಒಂದು ಕೊಲೆ ಪ್ರಕರಣದಲ್ಲಿ ಅವರನ್ನ ಬಂಧಿಸುವಂತ ಕೆಲಸವನ್ನ ಸಿಐಡಿ ಅಧಿಕಾರಿಗಳು ಮಾಡ್ತಾರೆ. ಯಾಕಂದ್ರೆ ಅವ್ರ ಮೇಲೆ ಒಂದು ಕೊಲೆ ಪ್ರಕರಣದ ಅಡಿಯಲ್ಲಿ ಒಂದು ಸೆಕ್ಷನ್ ಅಡಿಯಲ್ಲಿ ಒಂದು ಕೇಸ್ ಕೂಡ ದಾಖಲಾಗಿದೆ. ಮತ್ತೆ A5 ಆರೋಪಿ ಅಂತ ಕೂಡ FIR ನಲ್ಲಿ ಉಲ್ಲೇಖ ಆಗಿರೋದ್ರಿಂದ ಅವರನ್ನ ಬಂಧಿಸಿ ನಂತರ ವಿಚಾರಣೆ ಕೂಡ ಮಾಡ್ತಾರೆ. ಇವತ್ತು ರಾತ್ರಿ ಅವ್ರಿಗೆ ಏನು ಅವರು ಟ್ರಾವೆಲ್ ಮಾಡಿರೋದ್ರಿಂದ ಇವತ್ತು ರಾತ್ರಿ ಅವ್ರಿಗೆ ರೆಸ್ಟ್ ಕೊಡುವಂತ ಸಾಧ್ಯತೆ ಕೂಡ ಇರೋದು. ಬಳಿಕ ಅವ್ರಿಗೆ ಒಂದು ವೈದ್ಯಕೀಯ ಪರೀಕ್ಷೆಯನ್ನ ಒಳಪಡಿಸಿ ನಾಳೆ ಅವರನ್ನ ಓಪನ್ ಕೋರ್ಟ್ಗೆ ಹಾಜರುಪಡಿಸೋದಕ್ಕೆ ಕೂಡ ಈಗ ಸಿಐಡಿ ಅಧಿಕಾರಿಗಳ ತಂಡ ಈಗ ಸ್ಥಿತಿಯನ್ನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಈಗ ಅವರ ಮೇಲೆ ಇರುವಂತಹ ಒಂದು ಆರೋಪಗಳೇನಿದೆ ಆ ಒಂದು ಆರೋಪಗಳು ಮತ್ತೆ ಅವರ ವಿರುದ್ಧ ಇರುವಂತಹ ಸಾಕ್ಷ್ಯಗಳ ಬಗ್ಗೆ ಒಂದು ರಿಮ್ಯಾಂಡ್ ಅಪ್ಲಿಕೇಶನ್ ತಯಾರಿ ಮಾಡುವಂತ ಕೆಲಸವನ್ನು ಕೂಡ ಈಗ ಸಿಐಡಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಧನುಶ್ರೀ,
ಮುನಿರಾಜು, ಇನ್ನು ಮೆಡಿಕಲ್ ರಿಪೋರ್ಟ್ ಯಾವಾಗ ಬರೋ ಸಾಧ್ಯತೆ ಇದೆ? ಮೆಡಿಕಲ್ ಚೆಕಪ್ ನಾಳೆ ನಡೆಸ್ತಾರಾ? ಎಲ್ಲಿ ನಡೆಸ್ತಾರೆ? ಯಾವ ಹಾಸ್ಪಿಟಲ್ ಅಲ್ಲಿ ಮೆಡಿಕಲ್ ಚೆಕಪ್ ಮಾಡಿಸಲಾಗುತ್ತೆ?
ಚೈತ್ರ, ಏನು ಈಗಾಗಲೇ ಏನು ಅವರನ್ನ ಸಿಐಡಿ ಕಚೇರಿಗೆ ಕರ್ಕೊಂಡು ಬಂದ ಬಳಿಕ ಅವರನ್ನ ಮೊದಲು ಏನು ಕಾನೂನು ರೀತಿ ಅವರನ್ನ ಬಂಧಿಸುವಂತ ಕೆಲಸವನ್ನ ಮಾಡ್ತಾರೆ. ಬಂಧನ ಪ್ರಕ್ರಿಯೆ ಮುಗಿದ ಬಳಿಕ ಅವರನ್ನ ಬೋರಿಂಗ್ ಆಸ್ಪತ್ರೆಗೆ ಕರೆದೊಯ್ದು ಇವತ್ತು ರಾತ್ರಿ ಒಂದು ವೈದ್ಯಕೀಯ ಪರೀಕ್ಷೆಯನ್ನು ಮಾಡುವಂತ ಸಾಧ್ಯತೆ ಕೂಡ ಇದೆ. ಯಾಕಂದ್ರೆ ಅವರು ಶಾಸಕರಿದ್ದಾರೆ, ಮತ್ತೆ ಅವ್ರಿಗೆ ಏನು ವಯಸ್ಸು ಕೂಡ ಆಗಿರೋದ್ರಿಂದ ಅವರನ್ನ ಏನು ವಯೋಸಹಜವಾಗಿ ಏನಾದ್ರೂ ಏನು ಆರೋಗ್ಯದಲ್ಲಿ ಏನಾದ್ರೂ ಏರುಪೇರು ಅಥವಾ ಆರೋಗ್ಯದ ದೃಷ್ಟಿಯಿಂದ ಅವರನ್ನ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿ ಅಲ್ಲಿ ಒಂದು ಮೆಡಿಕಲ್ ಟೆಸ್ಟ್ ಅನ್ನು ಕೂಡ ಮಾಡಿಸ್ತಾರೆ. ಆ ನಂತರ ಪುನಃ ಅವರನ್ನ ಸಿಐಡಿ ಕಚೇರಿಗೆ ಕರ್ಕೊಂಡು ಬಂದು ಈ ಒಂದು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಮಾಹಿತಿ ಇದೆ ಅದನ್ನ ಪಡ್ಕೊಳ್ಳುವಂತ ಕೆಲಸವನ್ನು ಕೂಡ ಮಾಡ್ತಾರೆ. ಆ ಬಳಿಕ ಇವತ್ತು ರಾತ್ರಿ ರೆಸ್ಟ್ ಕೊಟ್ಟು ನಾಳೆ ಪುನಃ ಅವರನ್ನ ಓಪನ್ ಕೋರ್ಟ್ಗೆ ಹಾಜರುಪಡಿಸಿ ಅವರನ್ನ ತಮ್ಮ ಕಸ್ಟಡಿಗೆ ಪಡೆಯೋದಕ್ಕೆ ಏನೆಲ್ಲ ಸಿದ್ಧತೆಗಳನ್ನ ಮಾಡಬೇಕು ಅದನ್ನು ಕೂಡ ಈಗ ಸಿಐಡಿ ಅಧಿಕಾರಿಗಳು ಮಾಡ್ತಾ ಇರೋದು. ಯಾಕಂದ್ರೆ ಈ ಒಂದು ಕೊಲೆ ಪ್ರಕರಣದಲ್ಲಿ ಅವರ ಇನ್ವಾಲ್ವ್ಮೆಂಟ್ ಇದೆ ಮತ್ತೆ ಅವರನ್ನ ಕಸ್ಟಡಿಯಲ್ಲಿ ವಿಚಾರಣೆ ಮಾಡಬೇಕು ಅಂತೇಳಿ ಒಂದು ಅವರ ನಿರೀಕ್ಷಣಾ ಜಾಮೀನು ಅರ್ಜಿ ವಿಚಾರಣೆ ಸಂದರ್ಭದಲ್ಲಿ ಸಿಐಡಿ ಪರ ವಕೀಲರು ಕೂಡ ಒಂದು ವಾದವನ್ನ ಮಾಡಿದ್ರು. ಆದ್ರಿಂದ ಕಸ್ಟಡಿಯಲ್ಲಿ ವಿಚಾರಣೆಗೆ ಬೇಕಾದಂತ ಎಲ್ಲಾ ತಯಾರಿಗಳನ್ನು ಕೂಡ ಈಗ ಸಿಐಡಿ ಪೊಲೀಸರು ಮಾಡ್ಕೊಂಡಿದ್ದಾರೆ. ಮತ್ತೆ ಸಾಕ್ಷ್ಯಗಳನ್ನು ಕೂಡ ಕಲೆಕ್ಟ್ ಮಾಡಿದ್ದಾರೆ. ಮತ್ತೆ ಇತರೆ ಆರೋಪಿಗಳು ಕೊಟ್ಟಿರುವಂತಹ ಹೇಳಿಕೆಗಳೇನಿದೆ ಅದರ ಆಧಾರದ ಮೇಲೆ ಅವರನ್ನು ವಿಚಾರಣೆ ಕೂಡ ಮಾಡೋದಕ್ಕೆ ತಯಾರಿ ನಡೆಸಿದ್ದಾರೆ.
ಓಕೆ,
ಚೈತ್ರ.
ಧನ್ಯವಾದ ಮುನಿರಾಜು ತಮ್ಮೆಲ್ಲ ಮಾಹಿತಿಗಾಗಿ.